ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ chandanshetty ಮತ್ತು niveditha gowda ಡಿವೋರ್ಸ್ ವಿಚಾರಕ್ಕೆ ಸಂಬಂಧಿಸಿದಂತೆ ಏನೂ ತಪ್ಪು ಮಾಡದ ಸೃಜನ್ ಲೋಕೇಶ್ ಅವರನ್ನ ತಳುಕು ಹಾಕಿ ನೆಟ್ಟಿಗರು ತಮಾಷೆ ನೋಡ್ತಿದ್ದಾರೆ. ಚಂದನ್ ಮತ್ತು ನಿವಿ ಮಾಧ್ಯಮದ ಮುಂದೆ ಬಂದು ಡಿವೋರ್ಸ್ ವಿಚಾರಕ್ಕೆ ಸಂಬಂಧಿಸಿದಂತೆ ಕ್ಲಾರಿಟಿ ಕೊಟ್ಟರೂ ಸುಮ್ಮನಿರದ ಕೆಲವು ಕಿಡಿಗೇಡಿಗಳು ಸೃಜನ್ ಮತ್ತು ನಿವೇದಿತಾರ ಒಡನಾಟದ ಕೆಲವೊಂದು ವಿಡಿಯೋಗೆ ಕೆಲವು ಸಾಂಗ್ ಎಡಿಟ್ ಮಾಡಿ ಟ್ರೋಲ್ ಮಾಡ್ತಾ ಇದ್ದಾರೆ. ಹೌದು, niveditha gowda ಮತ್ತು ಸೃಜನ್ ಲೋಕೇಶ್ ಒಟ್ಟಾಗಿ ಕಳೆದ ಕೆಲವು ಕ್ಷಣಗಳ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದಕ್ಕೆ ಸಂಬಂಧಿಸಿದಂತೆ ವದಂತಿ ಹರಡಬಾರದಾಗಿ ನಿವಿ ಮತ್ತು ಚಂದನ್ ಮಾಧ್ಯಮದ ಮುಂದೆ ಬಂದು ಮನವಿ ಮಾಡಿದ್ದಾರೆ. ಸ್ನೇಹಿತರೆ, ಸೃಜನ್ ಮತ್ತು niveditha gowda ನಡುವಿನ ಒಡನಾಟದ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.